ಔಷಧ ರಹಿತ ವೈದ್ಯ ಚಿಕಿತ್ಸೆಯ ಮೂಲಕ ರೋಗ ನಿವಾರಣೆ ಮಾಡಿ ಆರೋಗ್ಯವನ್ನ ಹೇಗೆ ಕಾಯ್ದುಕೊಳ್ಬೇಕು ಎಂದು ತಿಳಿಸಿಕೊಡುವ ಸಮೃದ್ಧಿ ಕಾರ್ಯಕ್ರಮವನ್ನ ಪ್ರಾರಂಭಿಸ್ತಾ ಇಂದಿನ ಕಾರ್ಯಕ್ರಮದಲ್ಲಿ ಅತೀಂದ್ರಿಯ ಶಕ್ತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಪಂಚದಲ್ಲಿ ಮಾನವನ ಇರುವಿಕೆ ಎಷ್ಟು ನಿಜಾನೋ ಅತೀಂದ್ರಿಯ ಶಕ್ತಿಗಳ ಇರುವಿಕೆಯು ಅಷ್ಟೇ ನಿಜ ಎಂಬ ವಾದ ಹಿಂದಿನಿಂದಲೂ ಇದೆ. ಈ ರೀತಿಯ ಋಣಾತ್ಮಕ ಶಕ್ತಿಗಳು ಮಾನವನಿಗೆ ಮಾನಸಿಕವಾಗಿ ಏನೆಲ್ಲಾ ತೊಡಕುಗಳನ್ನ ಉಂಟು ಮಾಡ್ತದೆ ಎಂಬುದನ್ನ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ಹೋಲಿಸ್ಟಿಕ್ ಹೀಲರ್ ಆದ ಪೂರ್ವಿ ಜಯರಾಜ್ ಅವರು. ಪೂರ್ವಿ ಜಯರಾಜ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಪೂರ್ವಿ ಜಯರಾಜ್ ಅವರೇ, ಮೊದಲಿಗೆ ಪ್ರೇತಾತ್ಮ ಅದ್ರ ಬಗ್ಗೆ ತಿಳ್ಕೋಬೇಕು. ಪ್ರೇತಾತ್ಮ ಅಂದ್ರೆ ಏನು ಅಂತ ಅದ್ರ ಬಗ್ಗೆ ತಿಳಿಸಿದ್ರೆ ಬಹಳ ಉತ್ತಮ ಅನ್ಸುತ್ತೆ, ಯಾಕಂದ್ರೆ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ.
ಹಾಗಂದ್ರೆ ಏನು ಅಂತ.
ಹ್ಮ್
ಶೂರ್. ಮನುಷ್ಯ ಬರೀ ದೇಹ ಮಾತ್ರ ಅಲ್ಲ, ಅವನ ಸುತ್ತ ಸೂಕ್ಷ್ಮ ಶರೀರಗಳು ಹಾಗೂ ಪ್ರಭಾವಳಿ ಅಂತಾನೂ ಸಹ ಇರುತ್ತೆ. ಅಂದ್ರೆ ಮನುಷ್ಯ is a beautiful combination of body, mind and soul.
Okay,
ಅಂದ್ರೆ ದೇಹ, ಮನಸ್ಸು ಹಾಗೂ ಆತ್ಮದ ಒಂದು ಸುಂದರವಾದ ಸಂಯೋಗ ಒಬ್ಬ ಮನುಷ್ಯ.
ಆತ್ಮ.
ಇದರ ಸ್ಪೆಸಿಫಿಕ್ ತುಂಬಾ ಡೀಟೇಲ್ಸ್ ನಾನು ಈಗ ಹೇಳಲ್ಲ, because ಪ್ರೇತಾತ್ಮ ಅಂದ್ರೆ ಏನು ಅಂತ ಮೊದಲು ಹೇಳ್ಬಿಡೋಣ. ನೋಡಿ, ಮನುಷ್ಯ ಬದುಕಿದ್ದಾಗ ಅವನಲ್ಲಿ ಆತ್ಮ ಇರುತ್ತೆ, ಸೂಕ್ಷ್ಮ ಶರೀರ ಇರುತ್ತೆ, ಪ್ರಭಾವಳಿ ಎಲ್ಲ ಇರುತ್ತೆ. ಸತ್ತ ಮೇಲೆ ದೇಹ ಇಲ್ಲೇ ಉಳ್ಕೊಳ್ಳುತ್ತೆ, ಆತ್ಮ ದೇಹದಿಂದ ಸಪರೇಟ್ ಆಗುತ್ತೆ. ಅಂಡ್ ಸಪರೇಟ್ ಆಗಿರೋ ಆತ್ಮ ಮಾತ್ರ ಅದರ ಫ್ರೀಕ್ವೆನ್ಸಿಯನ್ನ ಜಾಸ್ತಿ ಮಾಡಿಕೊಂಡು ಪುನರ್ಜನ್ಮದ ಹಾದಿ ಕಡೆ, ಅಂದ್ರೆ ಎಲ್ಲಿಂದ ಬಂದಿತ್ತೋ ಬದುಕೋಕ್ಕಿಂತ ಮುಂಚೆ ಎಲ್ಲ ಆತ್ಮಗಳು ಇರುವಂತಹ ಜಾಗ ಅಲ್ಲಿಗೆ ವಾಪಸ್ ಹೋಗುತ್ತೆ.
ಹ್ಮ್ ಓಕೆ,
ಸೊ ನಮ್ಮ ಆತ್ಮ ನಮ್ಮ ದೇಹದಿಂದ ಸಪರೇಟ್ ಆಗಿ ಅದು ಮಾತ್ರ ಪುನರ್ಜನ್ಮದ ಹಾದಿ ಕಡೆ ಹೋಗುತ್ತೆ.
ಹೋಗುತ್ತೆ. ಹಾ,
ಇನ್ನೊಂದು ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ರೆ ನೋಡಿ, ಬದುಕಿದ್ದಾಗ ಮನುಷ್ಯನ ದೇಹಕ್ಕೂ ಹಾಗೂ ಆಸ್ಟ್ರಲ್ ಬಾಡಿ ಅಂತ ಕರಿತೀವಿ, ಇದು ಒಂದು ಸೂಕ್ಷ್ಮ ಶರೀರ, ಅದಕ್ಕೂ ಅಂದ್ರೆ ಎನರ್ಜಿ ಅಂತ ಇಟ್ಕೊಳ್ಳೋಣ, ಅದು ನಮ್ಮ ದೇಹದಲ್ಲೇ ಇರುತ್ತೆ. ಬದುಕಿದ್ದಾಗ ನಮಗೂ ಅದಕ್ಕೂ ಸಿಲ್ವರ್ ಕಾರ್ಡ್ ಅನ್ನುವುದರ ಮೂಲಕ ಕನೆಕ್ಷನ್ ಇರುತ್ತೆ, ಅಂದ್ರೆ ಒಂದು ಎನರ್ಜಿ ಬಳ್ಳಿ, ಅದ್ರ ಮೂಲಕ ಕನೆಕ್ಷನ್ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸತ್ತ ಮೇಲೆ ಅದು ಕಟ್ ಆಗೋಗುತ್ತೆ. ಒಬ್ಬ ಮನುಷ್ಯ ಸತ್ತ ಮೇಲೆ ಆ ಒಂದು ಎನರ್ಜಿ ಬಳ್ಳಿ ಸಿಲ್ವರ್ ಕಾರ್ಡ್ ಅಂತ ಏನಿರುತ್ತೆ ಅದು ಕಟ್ ಆಗೋಗುತ್ತೆ.
ಓಕೆ.
ಸೊ ಆತ್ಮ ದೇಹದಿಂದ ಸಪರೇಟ್ ಆಗೋಯ್ತು ಅಂತ ಅರ್ಥ.
ಹ್ಮ್ ಹ್ಮ್
ಸಪರೇಟ್ ಆದ್ಮೇಲೆ ನಾನು ಆಗ್ಲೇ ಹೇಳಿದಾಗ ಅದು ಫ್ರೀಕ್ವೆನ್ಸಿನ ಜಾಸ್ತಿ ಮಾಡ್ಕೊಂಡು ಎಲ್ಲಿಂದ ಬಂದಿತ್ತು ಅಲ್ಲಿಗೆ ಆರಾಮಾಗಿ ಹೊರಟೋಗುತ್ತೆ.
ಹೋಗೋಗುತ್ತೆ.
ಬಟ್ ಇದು ಬ್ಯೂಟಿಫುಲ್ ಸ್ಟೋರಿ ಎಲ್ಲಾ ಕೇಸಲ್ಲೂ ಆಗಲ್ಲ.
ಓಕೆ ಓಕೆ.
ಕೆಲವು ಆತ್ಮಗಳು ಸತ್ತ ಮೇಲೆ ಕೆಲವು ಕಾರಣಗಳಿಂದ ಪುನರ್ಜನ್ಮದ ಹಾದಿ ಕಡೆ ಹೋಗಲ್ಲ, ಅಥವಾ ಹೋಗಕ್ ಆಗಲ್ಲ, ಅಥವಾ ಹೋಗಕ್ ಇಷ್ಟ ಇರಲ್ಲ.
ಹಾ ಹ್ಮ್ ಹ್ಮ್ ಯಾಕೆ ಹೋಗೋದಕ್ಕಾಗಲ್ಲ, ಯಾಕೆ ಹೋಗಲ್ಲ ಅಂತ ಹೇಳ್ತೀರಾ?
Yes, I definitely tell you. Yes. So ಆಗ ಹೋಗಕ್ ಆಗದೆ ಇದ್ದಾಗ ಅದನ್ನೇ ನಾವು ಪ್ರೇತಾತ್ಮ ಅಥವಾ ಭೂತ, ದೆವ್ವ, ಗೋಸ್ಟು, ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಕರೆಯೋದು.
ಹ್ಮ್ ಹ್ಮ್
ಈಗ ಯಾಕೆ ಹೋಗಕ್ಕಾಗಲ್ಲ ಅನ್ನೋದೇ ಒಂದು ಮಿಸ್ಟ್ರಿ.
ಹೌದು,
ಈಗ ಕೆಲವು ಸತಿ ಹೋಗಕ್ ಆಗ್ತಿರಲ್ಲ, ಕೆಲವು ಸತಿ ಹೋಗಕ್ ಇಷ್ಟಪಡಲ್ಲ. ನಾವು ನಾನು ಆಗ್ಲೇ ಹೇಳ್ದೆ, ಸತ್ತ ಮೇಲೆ ಫ್ರೀಕ್ವೆನ್ಸಿ ಜಾಸ್ತಿ ಆದಾಗ ಅದು ಎಲ್ಲಿಂದ ಬಂದಿದ್ಯೋ ಅಲ್ಲಿಗೆ ವಾಪಸ್ ಹೋಗಕ್ಕೆ ಆಗತ್ತೆ.
ಹೋಗುತ್ತೆ.
ಅದೇ ಫ್ರೀಕ್ವೆನ್ಸಿ ಕಮ್ಮಿ ಆಗೋದಾಗ ಅದು ಹೋಗಕ್ ಆಗಲ್ಲ. It will be earth bound element, ಅದು ಭೂಮಿಲೇ ಉಳ್ಕೊಂಡ್ಬಿಡತ್ತೆ, ಬೇರೆ ಲೋಕಗಳಿಗೆ ಹೋಗಕ್ ಆಗಲ್ಲ. ಈಗ ಮನುಷ್ಯ ಸತ್ತ ಮೇಲೆ, ಇದು ಮಧ್ಯದಲ್ಲಿ ಮನುಷ್ಯನ ದೇಹ ಇದೆ ಅಂತ ಅನ್ಕೊಳ್ಳಿ, ಅವನ ಸುತ್ತ ಈ ರೀತಿಯಾದಂತಹ ಸೂಕ್ಷ್ಮ ಶರೀರಗಳು ಇರುತ್ತೆ ರೈನ್ಬೋ ಕಲರ್ಸ್ ಅಲ್ಲಿ.
ಹ್ಮ್
ಅದು ಏನೇನ್ ಏನೇನು ಸೂಚಿಸುತ್ತೆ some other time I explain.
ಹ್ಮ್ ಹ್ಮ್ Okay
But ಇದು ಸುತ್ತ ಮನುಷ್ಯನ ದೇಹದ ಸುತ್ತ ಇರುತ್ತೆ.
ಹ್ಮ್ ಹ್ಮ್
ಸತ್ತ ಮೇಲೆ ಇದು ಒಂದಕ್ಕೊಂದು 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 ಬ್ಯೂಟಿಫುಲ್ ಆಗಿ ಬ್ಲೆಂಡ್ ಆಗಿ ಮರ್ಜ್ ಆಗಿ ಅದು ನಮ್ಮನ್ನ ಬಿಟ್ಟು ಹೊಟ್ಟೋಗತ್ತೆ.
ಓಕೆ
ಈಗ ಈ ಮರ್ಜಿಂಗ್ ಆಗೋದು ಎಲ್ಲ ಸರಿ ಇದ್ದು ಅದು ಹೋಗಕ್ಕಾದಂಗ ಮಾತ್ರ. ಬಟ್ ಯಾವಾಗ ಕೆಲವು ಕಾರಣಗಳಿಂದ, ಅಂದ್ರೆ ಅತಿಯಾಗಿ ಯಾವ್ದ್ರ ಮೇಲಾದ್ರೂ ಆಸೆ ಇದ್ರೆ ಅಥವಾ ಫುಲ್ಫಿಲ್ ಮಾಡ್ಕೊಳಕ್ ಆಗದೆ ಇರೋ ಡಿಸೈರ್ಸ್, ಅಂದ್ರೆ ಪೂರ್ಣ ಆಗದೆ ಇರುವಂತಹ ಆಸೆಗಳು ಯಾವ್ದಾದ್ರು ಉಳ್ಕೊಂಡಿದ್ರೆ, ಅತಿಯಾಗಿ ಅತೃಪ್ತ, ಎಸ್ ಅತೃಪ್ತ ಆಸೆ ಇದ್ರೆ ಅತೃಪ್ತ ಆತ್ಮ.
ಹ್ಮ್ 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 ಅಂದ್ರೆ ಅತೃಪ್ತ ಆತ್ಮಗಳು ಅಂತ.
ಓಕೆ, ಸೊ ಆ ತರ ಆದ್ರೆ, ಅಥವಾ ತುಂಬಾ ಯಾರ ಮೇಲಾದ್ರೂ ದ್ವೇಷ ಇದ್ರೆ, ಅತಿಯಾಗಿ ಕೋಪ ಇದ್ರೆ, ಅತಿಯಾದ ಪ್ರೀತಿ ಅಟ್ಯಾಚ್ಮೆಂಟ್ ಇದ್ರೆ, ಅಂದ್ರೆ ಮನೆ ಮೇಲೋ ಹೆಂಡತಿ ಮೇಲೋ ನಂದು ನಂದು ಅಂತ ಅಟ್ಯಾಚ್ಮೆಂಟ್ ಇದ್ರೆ, ಅಥವಾ ಯಾವ್ದಾದ್ರೂ ಒಂಥರ ದ್ವಂದ್ವ ಏನಿದೆ ಹೋಗ್ಬೇಕಾ ಏನು ಏನು ಗೊತ್ತಿಲ್ಲದೆ ಹಾಗೆ ನಾಲೆಡ್ಜ್ ಇಲ್ಲದೆ ಇದ್ರೆ, ನಾನು ಎಲ್ಲಿಂದ ಬಂದಿದ್ದೀನಿ ಮತ್ತೆ ಎಲ್ಲಿಗೆ ಹೋಗ್ಬೇಕು ಅಂತ ಅರಿವಿಲ್ಲದೆ ಇದ್ರೆ, ಎಕ್ಸಾಕ್ಟ್ಲಿ ಗೊತ್ತಿಲ್ಲದೆ ಇದ್ದಾಗ ಅದು ಮರ್ಜ್ ಆಗಕ್ಕಾಗಲ್ಲ.
ಹ್ಮ್ ಹ್ಮ್ ಅಂದ್ರೆ ಸರಿಯಾಗಿ ಒಂದು ಗುರಿ ಇಲ್ಲದೆ ಇದ್ರೆ.
ಸೂಕ್ಷ್ಮ ಶರೀರಗಳು ಸುಂದರವಾಗಿ ಮರ್ಜ್ ಆಗಕ್ಕಾಗಲ್ಲ, ಫ್ರೀಕ್ವೆನ್ಸಿ ಜಾಸ್ತಿ ಆಗಕ್ಕಾಗಲ್ಲ, ಅದು ಇಲ್ಲೇ ಉಳ್ಕೊಳ್ಳುತ್ತೆ.
ಓಕೆ
ಸೊ ಈ ರೀತಿ ಹಲವಾರು ಕಾರಣಗಳಿದೆ, ಪ್ರಮುಖವಾಗಿ ಈ ರೀತಿಯಾಗಿ ಅದು ಉಳ್ಕೊಳ್ಳುತ್ತೆ.
ಹ್ಮ್
That is why S, ಅದಕ್ಕೆ ಭೂತ ಪ್ರೇತ ಅಂತ ಕರೆಸ್ತಾರೆ.
ಹಾಗಾಗಿ ಪೂರ್ವಜರ ಕಡೆ ಹೋಗಲ್ಲ ಅಂತ ಹೇಳ್ತೀರಾ ಕೆಲವೊಂದು. ಹಾಗಾದ್ರೆ ಪೂರ್ವಿಯವರೇ, ನಿಜವಾಗ್ಲೂ ಕೆಲವೊಂದು ಟೈಮ್ ಹೇಳ್ತಾರೆ ಹಿಂದಿನವರೆಲ್ಲ, ನಿಜವಾಗ್ಲೂ ಸೇರ್ಕೊಳ್ಳುತ್ತೆ ಈ ರೀತಿ ಬಂದು ಬೇರೆ ದೇಹದಲ್ಲಿ ಅಂತೆಲ್ಲ, ಯಾವ ರೀತಿ ಸೇರುತ್ತೆ ಅಂತ ಹೇಳ್ತೀರಾ?
ಹ್ಮ್
ಸೇರುತ್ತೆ ಅನ್ನೋದೇ ಆಯ್ತು ಅಂದ್ರೆ.
ಹೌದು, ಗುಡ್ ಕ್ವೆಶನ್. ನೋಡಿ, ಅದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ರೆ, ಈಗ ಒಬ್ಬ ಮನುಷ್ಯನ ದೇಹ ಅಂತ ಇಟ್ಕೊಳ್ಳೋಣ ಇದನ್ನ. ದೇಹದ ಸುತ್ತ ಸುಮ್ನೆ ಹಾಗೆ ಯಾವ್ದೋ ಒಂದು ಪ್ರೇತಾತ್ಮ ಹಾಗೆ ಬಂದು ಯಾರನ್ನೂ ಸೇರ್ಕೊಂಡ್ಬಿಡಕ್ ಆಗಲ್ಲ ಆಗಲ್ಲ.
ಹೌದು.
ಸೊ ಈಗ ಮನುಷ್ಯನ ಸುತ್ತ ಒಂದು ಎನರ್ಜಿ ಫೀಲ್ಡ್ ಅಂತ ಇರುತ್ತೆ, ಎನರ್ಜಿ ಫೀಲ್ಡ್ ಅಂತ ಇರುತ್ತೆ.
ಹ್ಮ್
ಅದು ಯಾವಾಗ್ಲೂ ಮನುಷ್ಯನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ.
ಓಕೆ
ಈಗ ಒಂದು ಋಣಾತ್ಮಕ ಶಕ್ತಿ, ಒಂದು ನೆಗೆಟಿವ್ ಎನರ್ಜಿ ಅಂತ ಇಟ್ಕೊಳ್ಳಿ, ಈ ರೀತಿ ಹೀಗ್ ಬಂದ್ ಸೇರ್ಕೊಳಕ್ ಟ್ರೈ ಮಾಡಿದ್ರೆ ಅದಕ್ಕೆ ಸೇರ್ಕೊಳಕ್ ಆಗಲ್ಲ. ನಮ್ಮ ಸುತ್ತ ಇರುವಂತ ಎನರ್ಜಿ ಅದನ್ನ ದೂಡತ್ತೆ, ದೂಕತ್ತೆ, ಹೊರ ಹಾಕತ್ತೆ.
ಓಕೆ ಹಾ
ಯಾಕಂದ್ರೆ ನಮ್ ದೇಹ ಇರೋದು ನಮ್ಮ ಆತ್ಮಕ್ ಮಾತ್ರ. ಈಗ ನಮ್ಮನೆ ಇರೋದು ನಾವು ಬದುಕ್ ಬಾಳಕ್ ಮಾತ್ರ ಅಲ್ವಾ?
ಬದುಕೋದಕ್ಕೆ.
ಆ ತರ ನಮ್ ದೇಹದಲ್ಲಿ ನಾವು ಮಾತ್ರ ಇರಬೇಕು. We are the owners of our body.
Okay
So ಬೇರೆಯವ್ರು ಏನಾದ್ರು ಬರಕ್ ಟ್ರೈ ಮಾಡಿದ್ರೆ ಅದನ್ನ ದೂಡಿ ದೂಕಿ ಆಚೆ ಬಿಸಾಕ್ಬಿಡತ್ತೆ. ಸೊ ಆ ತರದ ದೇಹದಲ್ಲಿ ಇದು ಎಂಟರ್ ಆಗಕ್ ಸಾಧ್ಯನೇ ಇಲ್ಲ, ಎಂಟರ್ ಆಗೋದು ಇಲ್ಲ, ಇಷ್ಟನೂ ಪಡಲ್ಲ.
ಹ್ಮ್
ಆದರೆ ಎಲ್ಲರ ದೇಹದ ಸುತ್ತ ಇಷ್ಟು ಬ್ಯೂಟಿಫುಲ್ ಆಗಿ ಎನರ್ಜಿ ಇಲ್ಲ, ವೆರಿ ಅನ್ಫಾರ್ಚುನೇಟ್. ಓಕೆ, ಸೊ ಅದಕ್ಕೆ ಕಾರಣ ಹಲವಾರಿದೆ. ಏನಾಗುತ್ತೆ ಅಂದ್ರೆ ಇಲ್ಲಿ ಸ್ಕ್ರಾಚಸ್, ಹೋಲ್ಸ್, ಪಿಟ್ಸ್, ಕ್ರಾಕ್ಸ್ ಇಲ್ಲಿ ನೋಡ್ತಿದ್ರಲ್ಲ ಗ್ಯಾಪ್, ಈ ತರ ಎಲ್ಲ ಕ್ರಿಯೇಟ್ ಆಗಿರುತ್ತೆ. ಓಕೆ, ಕ್ರಿಯೇಟ್ ಆದಾಗ ಅದಕ್ಕೆ ಬಹಳ ಸುಲಭ ಆಗೋಗುತ್ತೆ. ಓ ಆರಾಮಾಗಿ ಹೋಗ್ಬೋದಲ್ಲ ಅಂತ ಹೇಳಿ ಬಂದು ಆರಾಮಾಗಿ ಈ ರೀತಿಯಾಗಿ ಸೇರ್ಕೊಳ್ಳುತ್ತೆ. ಸೊ ಯಾರ ಎನರ್ಜಿ ಫೀಲ್ಡ್ ಶಕ್ತಿ ದೇಹದ ಸುತ್ತ ಇರುವಂತಹ ಪ್ರಭಾವಳಿ ಸ್ಟ್ರಾಂಗ್ ಆಗಿರಲ್ವೋ, ಆರೋಗ್ಯಕರವಾಗಿರಲ್ವೋ, ಅವ್ರನ್ನೇ ಸೇರಕ್ಕೆ ಇಷ್ಟಪಡುತ್ತೆ, ಅವ್ರನ್ನ ಸೇರಕ್ಕೆ ಅದು ಸಾಧ್ಯ. ಸೊ ಈ ರೀತಿಯಾಗಿ ಅದು ಬಂದು ದೇಹವನ್ನ ಸೇರ್ಕೊಳ್ಳಕ್ ಸಾಧ್ಯ ಆಗುತ್ತೆ, ಸೇರ್ಕೊಳ್ಳುತ್ತೆ.
ಓಕೆ, ಇನ್ನು ಯಾರಲ್ಲಾದ್ರೂ ಆ ರೀತಿ ಹೋಗಿ ಸೇರ್ಕೊಂಡಾಗ ಈ ಒಂದು ಪ್ರೇತಾತ್ಮ ಅವರಲ್ಲಿ ಈ ರೀತಿ ಸೇರ್ಕೊಂಡಿದೆ, ನನಗೆ ಈ ರೀತಿ ಅನುಭವ ಆಗ್ತಾ ಇದೆ ಅಂತ ಯಾವ ರೀತಿ ಗೊತ್ತಾಗುತ್ತೆ ಅಂತ ಹೇಳ್ತೀರಾ?
Very good question. ನೋಡಿ, the irony is ತುಂಬಾ ಜನಕ್ಕೆ ಪ್ರೇತಾತ್ಮ ಸೇರ್ಕೊಂಡಿರೋರ್ಗೆ ಇದು ನನ್ನ ನನಗೆ ಪ್ರೇತಾತ್ಮ ಸೇರ್ಕೊಂಡು ಈ ರೀತಿ ತೊಂದರೆ ಆಗ್ತಾ ಇದೆ ಅಥವಾ ನೆಗೆಟಿವ್ ಎನರ್ಜೀಸ್ ಇಂದ ನನ್ಗೆ ಈ ರೀತಿ ಎಲ್ಲ ಸಮಸ್ಯೆ ಆಗ್ತಾ ಇದೆ ಅಂತ ಗೊತ್ತೇ ಇರೋಲ್ಲ. ಅದ್ ಸೇರ್ಕೊಂಡು ಅದೇನ್ ತೊಂದರೆ ಕೊಡ್ತಿರುತ್ತೋ ಕೊಡ್ತಾನೆ ಇರುತ್ತೆ, ಅವ್ರು ಅನುಭವಿಸ್ತಾನೆ ಇರ್ತಾರೆ. ಸೊ ಅವ್ರಿಗೆ ರಿಯಲೈಸೇ ಆಗಲ್ಲ, ವೆರಿ ಅನ್ಫಾರ್ಚುನೇಟ್. ಬಟ್ ಕೆಲವು ಕೇಸಸ್ ಅಲ್ಲಿ ತುಂಬಾ ಎವಿಡೆಂಟ್ ಆಗಿ ತುಂಬಾ ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ ಇದು ಪ್ರೇತಾತ್ಮದ ಬಾಧೆ, ಇದು ಪ್ರೇತಾತ್ಮದ ಆಗ್ತಿದೆ. ಹೇಗೆ ಅಂದ್ರೆ ನಾವೆಲ್ಲ ಹಲವಾರು ಜನರಿಂದ ಕೇಳಿರ್ಬೋದು, ಅದು ಮೈ ಮೇಲೆ ಬಂದು ಮಾತಾಡ್ದಂಗ್ ಆಗೋದು, ಯಾರು ತೀರ್ಕೊಂಡಿದ್ರು ಅಥವಾ ಅವ್ರಿಗೆ ಗೊತ್ತಿರೋ ಯಾರೋ ಅವ್ರ ವಾಯ್ಸ್ ಅಲ್ಲಿ ಮಾತಾಡಕ್ ಶುರು ಮಾಡೋದು, ಅವ್ರಿಗೆ ಗೊತ್ತೇ ಇಲ್ದಿರೋಂತ ಇನ್ಫಾರ್ಮೇಶನ್ ಇವ್ರು ಹೇಳ್ತಾ ಇರೋದು, ಅಥವಾ ನೆಲದ ಮೇಲೆ ಉರುಳಕ್ ಶುರು ಮಾಡೋದು, ಜಾಸ್ತಿ ಜಾಸ್ತಿ ಊಟ ಹಾಕೊಂಡು ತಿನ್ನೋದು, ಕಿರ್ಚಾಡೋದು, ಪರ್ಚಾಡೋದು, ಅಂದ್ರೆ ತುಂಬಾ ಔಟ್ ಆಫ್ ನಾರ್ಮಲ್ ಬಿಹೇವಿಯರ್ ಆಡ್ತಾ ಇರ್ತಾರೆ. ಸೊ ತುಂಬಾ ಎವಿಡೆಂಟ್ ಆಗಿ ಗೊತ್ತಾಗ್ಬಿಡುತ್ತೆ ನೋಡಿದ್ರೆ, ಓ ಇದು ಯಾವ್ದೋ ಪ್ರೇತ ಅಂತ. ಯೂಶಲಿ ನಮ್ ಕಡೆ ಅಂತೂ ವೆರಿ ಈಸಿ ಈಸಿ ಸೊ ಹೇಳ್ತಾರೆ, ಅದು ಅವ್ರಿಗೆ ಎವಿಡೆಂಟ್ ಆಗಿ ಗೊತ್ತಾಗ್ತಾ ಇರುತ್ತೆ ಎವಿಡೆಂಟ್ ಆಗಿ.
ಈಸಿ.
ಬಟ್ ಎಲ್ರಿಗೂ ಈ ತರ ಗೊತ್ತಾಗ್ಬೇಕು ಅಂತಿಲ್ಲ, ತುಂಬಾ ನಾರ್ಮಲ್ ಆಗಿ ನ್ಯಾಚುರಲ್ ಆಗೇ ಇರ್ತಾರೆ, ಅದು ಬಂದಿರೋದು ಗೊತ್ತಿರಲ್ಲ, ಅದು ಇರೋದು ಗೊತ್ತಿರಲ್ಲ. ಆದ್ರೆ ಸಮಸ್ಯೆಗಳು ಮಾತ್ರ ಅದು ಎಮಿಟ್ ಮಾಡ್ತಾನೇ ಇರುತ್ತೆ.
ಓಕೆ
ಈಗ ಅದು ಯಾವ್ದೋ ಒಂದು ಡಿಸೈರ್, ಅದು ಯಾವ್ದೋ ಒಂದು ಆಸೆನ ಇಟ್ಕೊಂಡು ಅಥವಾ ದ್ವೇಷನೋ ಕೋಪನೋ ಹಿಂಸೆನೋ ಇಟ್ಕೊಂಡು ಕೂತಿದ್ದಾಗ ಅದು ಎಮಿಟ್ ಮಾಡ್ತಾ ಇರೋಂತ ಇಮೋಷನ್ಸ್ ಅವ್ರ ದೇಹದಲ್ಲಿ ಎಮಿಟ್ ಆಗ್ತಾ ಇರುತ್ತೆ, ಹಿಂಸೆ, ಸಂಕಟ, ಬೇಜಾರೆಲ್ಲ. ಬಟ್ ಅವ್ರಿಗೆ ಅದು ರಿಯಲೈಸೇಷನ್ ಆಗಲ್ಲ ಈ ತರ ಋಣಾತ್ಮಕ ಶಕ್ತಿ ನಮ್ಮ ದೇಹದಲ್ಲಿದೆ ಅಂತ. So either they will know or they will not know, ಎರಡು ತರ.
okay, ಹಾಗಾದ್ರೆ ಈಗ ನೀವು ಹೇಳ್ತಾ ಇರೋದು ನೋಡಿದ್ರೆ ಗೊತ್ತಾಗಲ್ಲ ಅವ್ರಿಗೆ, ಸುಮ್ಮನೆ ಅನುಭವಿಸ್ತಾ ಇರ್ತಾರೆ ಆ ಒಂದು ನೋವನ್ನ, ಒಂದು ಸಂಕಟವನ್ನ ಅಂತೇಳಿ.
ಎಸ್ ಎಸ್
ಕೆಲವೊಬ್ರು ಕೂಡ ಇಂಥ ಒಂದು ಸಂಕಟ ನೋವನ್ನ ಅನುಭವಿಸ್ತಾ ಇರ್ತಾರೆ. ಹಾಗಾದ್ರೆ ಎಲ್ಲರಿಗೂ ಪ್ರೇತಾತ್ಮ ಬಂದು ಸೇರ್ಕೊಂಡಿದೆ ಅಂತ ಹೇಳ್ತೀರಾ ಅಥವಾ ಬೇರೆ ಏನಾದ್ರು ರೀಸನ್ಸ್ ಇದೆ ಅಂತ ಹೇಳ್ತೀರಾ?
ಡೆಫಿನೆಟ್ಲಿ ಇಲ್ಲ. ಫಸ್ಟ್ ನಾನು ಸಿಂಪ್ಟಮ್ಸ್ ಹೇಳ್ತೀನಿ. ಇವಾಗ ಒಬ್ಬ ಮನುಷ್ಯನಿಗೆ ಪ್ರೇತಾತ್ಮ ಬಂದು ಸೇರ್ಕೊಂಡ್ರೆ ಯಾವ್ಯಾವ ರೀತಿ ಸಿಂಪ್ಟಮ್ಸ್ ನ್ಯಾಚುರಲಿ ಅಂದ್ರೆ ಒಬ್ರೊಬ್ರಿಗೂ ಒಂದೊಂದ್ ತರ ಇದೆ, as we are all different, ಒಬ್ರೊಬ್ರಿಗೂ ಒಂದೊಂದ್ ತರ ಅದು ತೊಂದರೆ ಕೊಡುತ್ತೆ.
ಯಾ
ಬಟ್ ಮೋಸ್ಟ್ ಕಾಮನ್ ಕೆಲವು ನಾನು ಹೇಳ್ತೀನಿ. ಈಗ ಅದ್ ಬಂದ್ ಸೇರ್ಕೊಂಡಾಗ ಸತ್ತೋಗ್ಬಿಡೋಣ, ಸೂಸೈಡ್ ಮಾಡ್ಕೊಳ್ಳೋಣ, ವಿನಾಕಾರಣ ಸೂಸೈಡ್ ಮಾಡ್ಕೊಳ್ಳೋಣ ಅನ್ಸೋದು, ಡಿಪ್ರೆಷನ್ ಡಿಪ್ರೆಷನ್ ಅನ್ಸೋದು, ಕತ್ಲೆ ಮನೇಲಿ ಇರೋಣ, ಕಿಟಕಿ ಬಾಗಿಲೆಲ್ಲ ಮುಚ್ಕೊಳ್ಳೋಣ ಅನ್ಸೋದು, ಸಡನ್ ಆಗಿ ರೇಗ್ ಬಿಡೋದು, ಅಥವಾ ಯಾವ ಕೆಲಸ ಮಾಡೋಕ್ಕೂ ಬೇಜಾರ್ ಬೇಜಾರ್ ಅನ್ಸೋದು, ಹಿಂಸೆ ಹಿಂಸೆ ಅನ್ನೋದು, ಚಿಕ್ಕ ಚಿಕ್ಕ ವಿಷಯಕ್ಕೂ ಅಳು ಬರೋದು, ಮನೇಲಿ ತುಂಬಾ ಕಿರಿಕಿರಿ ಜಗಳ, ಎಲ್ಲರೂ ನಮ್ಮ ಮೇಲೆ ಬೈತಿದ್ದಾರೆ, ಎಲ್ಲರೂ ನನ್ನೇ ದೂಷಿಸ್ತಾರೆ, ಯಾರು ನನ್ನ ಪ್ರೀತಿಸಲ್ಲ, ನಾನು ಯಾರು ಚೆನ್ನಾಗಿ ನೋಡ್ಕೊಳಕ್ ಆಗ್ತಿಲ್ಲ, ಅಸಹಾಯಕ ಅನ್ಸೋದು, ಇಮಿಡಿಯೇಟ್ ಲಾಸಸ್ ತುಂಬಾ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಲಾಸಸ್ ಆಗೋದು, ಈ ತರ ಚಿತ್ರ ವಿಚಿತ್ರ. ಅಂಡ್ ಕೆಲವರಂತೂ ಒಂದೇ ಕೆಲಸನ ಕ್ಲಿನಿಕ್ ಅಲ್ಲಿ ಕೆಲವು ಕ್ಲೈಂಟ್ಸ್ ಬಂದು ಅವ್ರ ಕಷ್ಟನ ಹೇಳ್ಕೊಳ್ತಾ ಇದ್ರೆ ಎಷ್ಟು ಬೇಜಾರಾಗುತ್ತೆ ಅಂದ್ರೆ, ಒಂದು ಕೆಲಸನ ಕೆಲವರು ರೀಸೆಂಟ್ ಆಗಿ ಬಂದಿರು ಬ್ರಷ್ ಮಾಡ್ತಿದ್ರೆ ಒನ್ ಅವರ್ ಕಂಟಿನ್ಯೂಸ್ ಆಗಿ ಮಾಡ್ತಿರ್ತೀನಿ, I will not even realise it, ಆ ತರ ಮಾಡೋ ಕೆಲಸನೇ ಮಾಡ್ತಾ ಇರೋದು, ಪ್ರಜ್ಞೆ ಅವೇರ್ನೆಸ್ ಇರಲ್ಲ, ನಾನು ಈ ತರ ಮಾಡ್ತಿದ್ದೆ, ನಾನ್ ಮಾತಾಡದ್ನ, ನಾನ್ ಇದ್ ಮಾಡದ್ನ ಅನ್ನೋದೇ ಗೊತ್ತಿರಲ್ಲ, ಆ ತರ ಸಮಸ್ಯೆಗಳಾಗ್ತಾ ಇರುತ್ತೆ.
ಓಕೆ ನಾನು ಹಾ ಓಕೆ
ಈಗ ಈ ಸಮಸ್ಯೆ ಇರೋರ್ಗೆಲ್ಲ ಹಾಗಾದ್ರೆ ಪ್ರೇತಬಾಧೆ ಇದೆಯಾ? ಯಾಕಂದ್ರೆ ಎಷ್ಟೋ ಜನಕ್ಕೆ ಈ ತರ ಸಮಸ್ಯೆ ಇದೆ.
ಹೌದು,
ಇವಾಗಂತೂ stressful life, depression it's very common, ಐದ್ ಜನದ ನಾಲ್ಕು ಜನ ಡಿಪ್ರೆಷನ್ ಅಂದ್ಬಿಡ್ತಾರೆ.
common.
ಸೊ ಡೆಫಿನೆಟ್ಲಿ ಇಲ್ಲ.
ಆಮೇಲೆ ಈಗ ಅತಿ ಹೆಚ್ಚಾಗಿ ಸ್ಟೂಡೆಂಟ್ಸ್ ಅಲ್ಲಿ ಒಂದು ರೀಸನ್ಸ್ ಕಾಸಸ್ ನಾವು ನೋಡೇ ನೋಡ್ತೀವಿ.
ಎಸ್ ಎಸ್ ಡೆಫಿನೆಟ್.
ಸೊ ಹಾಗಾಗಿ ಪ್ರೇತಾತ್ಮ ಇದೆ ಅಂತ ಹೇಳೋದಕ್ಕೂ ಆಗಲ್ಲ.
ಹಾ ಬಟ್ ಬಟ್ ನೋಡಿ, ಇದು ಏನ್ ಈ ರೀತಿಯಾಗಿ ಏನ್ ಮ್ಯಾನಿಫೆಸ್ಟ್ ಆಗ್ತಿರುತ್ತೆ, ಈ ರೀತಿಯಾದ ತೊಂದರೆಗಳು ಸಮಸ್ಯೆಗಳು, ಅದು ಪ್ರೇತಾತ್ಮದಿಂದನೇ ಆಗ್ಬೇಕು ಅಂತಿಲ್ಲ, ಬೇರೆ ರೀತಿ ನೆಗೆಟಿವ್ ಎನರ್ಜೀಸ್ ಸೇರ್ಕೊಂಡಿರ್ಬೋದು. ಅಂದ್ರೆ ಈಗ ಯಾರೋ ಶಾಪ ಆಗಿರ್ಬೋದು, ಅಥವಾ ಯಾರೋ ನಮ್ಮನ್ನ ಕಂಟಿನ್ಯೂಸ್ ಆಗಿ ಬೈತಾ ಇರೋದಾಗಿರ್ಬೋದು, ಅಥವಾ let's say ಒಂದು ಗಂಡ ಹೆಂಡತಿ ಜೋರಾಗಿ ಅವರ್ಗಟ್ಲೆ ಜಗಳ ಮಾಡಿದ್ರು ಅಂತ ಇಟ್ಕೊಳ್ಳಿ, ಅದು ಒಂದು ಬಾಲ್ ಆಫ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಸುಮ್ನೆ ಜಗಳ ಮಾಡಿದ್ರೆ ಹಂಗೆ ಸೆಟ್ಲ್ ಆಗ್ಬಿಡಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾರ ಮೇಲಾದ್ರೂ ತುಂಬಾ ರೇಗಾಡಿದ್ರೆ ಅಟ್ಲೀಸ್ಟ್ ಒಂದ್ ದಿನ ಅಥವಾ ಒಂದು ಒಂದೂವರೆ ದಿನ ಆದ್ರೂ ಯಾ
ಬೇಕು.
ಈಗೋ ಅಂತೂ ಇದ್ದೇ ಇರುತ್ತೆ.
ಅದು ಹೊರಗಡೆ ಬರುತ್ತೆ. ಎಕ್ಸಾಕ್ಟ್ಲಿ. ಸೊ ಒಂಥರ ಡಿಸ್ಟರ್ಬೆನ್ಸ್ ಇರುತ್ತೆ, ಡಿಸ್ಟರ್ಬೆನ್ಸ್ ಇರುತ್ತೆ.
ಹೌದು.
ಸೊ ಅದೊಂದು ಒಂದು ball of energy, cloud of energy, ಒಂದು ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು ಮೋಸ್ಟ್ಲಿ ನಮ್ಮನ್ನೇ ಸೇರ್ಕೊಳ್ಳುತ್ತೆ, ಅಥವಾ ನಮ್ಮ ಎದುರುಗಡೆ ಪಾರ್ಟಿ ಯಾರು ಇರ್ತಾರೋ ಅವ್ರನ್ನ ಸೇರ್ಕೊಳ್ಳುತ್ತೆ, ಅಥವಾ ಯಾವ್ದೋ ಒಂದು ಜಾಗದಲ್ಲಿ ಹೋಗಿ ಕೂತಿರುತ್ತೆ. ಇದು ಬರೀ ಜಗಳ ಅಂತಾನೆ ಅಲ್ಲ, ಬೇರೆ ಯಾವ್ದಾದ್ರೂ ಋಣಾತ್ಮಕ ಭಾವನೆ ನಮ್ಮಿಂದ ಬಂದಾಗ ಯೂಶಲಿ ಇದೇ ತರ ಆಗುತ್ತೆ.
ಓಕೆ,
ಅದು ನಾವು ಮತ್ತೆ ಯಾವಾಗಾದ್ರು ಡಿಪ್ರೆಸ್ಡ್ ಆದಾಗ, ಅಂದ್ರೆ ಜಾಗದಲ್ಲಿ ಎಲ್ಲಾದ್ರೂ ಕೂತಿದೆ ಅಂತ ಇಟ್ಕೊಳ್ಳಿ, ಆದಾಗ ಅಥವಾ ಬೇರೆ ಯಾವ್ದಾದ್ರು ವ್ಯಕ್ತಿ ಬಂದಲ್ಲಿದ್ದಾಗ ಅವ್ರು ಡಿಪ್ರೆಸ್ಡ್ ಆದಾಗ ಅವರ ಪ್ರಭಾವಳಿ ನಾನು ಆಗ್ಲೇ ತೋರ್ಸಾಗ ಎನರ್ಜಿ ಫೀಲ್ಡ್ ಸ್ಟ್ರಾಂಗ್ ಇಲ್ಲದೆ ಇದ್ದಾಗ ಆರಾಮಾಗಿ ಹೋಗಿ ಅವ್ರನ್ನ ಸೇರ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಸೇರ್ಕೊಂಡಿರೋ ನೆಗೆಟಿವ್ ಎನರ್ಜಿ, ನಾನು ಆಗ್ಲೇ ಪ್ರೇತಾತ್ಮ ಇದ್ರೆ ಏನೇನ್ ಸಮಸ್ಯೆ ಕೊಡುತ್ತೆ ಅಂತ ಹೇಳಿದ್ನೋ ಅದೇ ತರ ಸಿಂಪ್ಟಮ್ಸ್ ಕೊಡ್ತಿರತ್ತೆ.
ಆಗುತ್ತೆ ಅಂತ ಹೇಳಿ ಸಿಂಪ್ಟಮ್.
ಸೊ ಇದು ಪ್ರೇತಾತ್ಮನೇ ಆಗಿರ್ಬೇಕು ಅಂತಿಲ್ಲ, ಬಟ್ ಖಂಡಿತವಾಗಿಯೂ ಋಣಾತ್ಮಕ ಶಕ್ತಿನೇ ಅದು, ನೆಗೆಟಿವ್ ಎನರ್ಜಿನೇ.
ಓಕೆ
So it is either this or that, but it will be some sort of a negativity definitely.
okay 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 ಈಗ ಒಬ್ಬ ಡಾಕ್ಟರ್ ಹತ್ರ ಈ ಒಂದೆಲ್ಲ ಸಿಂಪ್ಟಮ್ಸ್ ಇಟ್ಕೊಂಡು ಹೋದ್ರೆ, ಸೈಕಾಲಜಿಸ್ಟ್ ಹತ್ರ ಹೋದ್ರೆ, so he will consider it as a psychological disorder.
Yes,
So ಈ ಒಂದು ಪ್ರೇತಾತ್ಮಕ್ಕೂ ಮತ್ತೆ ಸೈಕಾಲಜಿಕಲ್ ಡಿಸಾರ್ಡರ್ಗೂ ಏನ್ ಡಿಫ್ರೆನ್ಸ್ ಅಂತ ಹೇಳ್ತೀರಾ ಮೇನ್ ಆಗಿ?
ಯಾ ನೋಡಿ, ಯೂಶಲಿ ನನ್ನ ಕ್ಲೈಂಟ್ಸ್ ಯಾರು ಬರ್ತಾರೆ ಈ ತರ ಎಲ್ಲ ಲಿಸ್ಟ್ ಆಫ್ ಸಮಸ್ಯೆ ಇಟ್ಕೊಂಡು ಅವ್ರ ಹತ್ರ ಹೋದ್ವಿ ಇವ್ರ ಹತ್ರ ಹೋದ್ವಿ, ಓ ಸಿ ಡಿ ಅಂತ ಅಂದ್ಬಿಡ್ತಾರೆ, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಅಂತ. ಇನ್ನು ಏನೇನೋ ಟರ್ಮ್ಸ್, ಫ್ಯಾನ್ಸಿ ಟರ್ಮ್ಸ್ ಕೊಟ್ಬಿಟ್ಟು ಅಷ್ಟೇ, ನೀವು ಇಷ್ಟು ವರ್ಷ ಹಿಂಗೆ ಇರಬೇಕು, ಇಷ್ಟು ವರ್ಷ ಇದೇ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಂಡು ಇಷ್ಟು ವರ್ಷ ಹಿಂಗೆ ಐಸೋಲೇಟ್ ಆಗಬೇಕು, ಇದೇ ನಿಮ್ ಗತಿ, ಅಷ್ಟೇ ನಿಮ್ ಹಣೆ ಬರ ಅಂತ ಹೇಳಿ ಕಳಿಸ್ಬಿಡ್ತಾರೆ. That will lead them into further depression.
Okay,
ಓ ನಂಗೇನೋ ಕಾಯಿಲೆ ಇದೆ, ಓ ನಂಗೇನೋ ಕಾಯಿಲೆ ಇದೆ, ಅವ್ರ ತರ ನಾನು ನಾರ್ಮಲ್ ಅಲ್ಲ ಅಂತ ಅವ್ರು ಇನ್ನೂ ಮಾನಸಿಕವಾಗಿ ಕುಗ್ತಾರೆ.
yeah
Very very unfortunate. ಆದರೆ ಒಂದ್ ನಾವು ಅರ್ಥ ಮಾಡ್ಕೋಬೇಕು, this is one case, but the other thing is ಯಾರನ್ನೂ ಅಪ್ರೋಚ್ ಮಾಡದೆ ಒಳಗಡೆನೆ ಅವ್ರು ಕೊರಗ್ತಾ, ಓ ನಾನು ನಾರ್ಮಲ್ ಇಲ್ಲ, ನಂಗೇನೋ ಸಮಸ್ಯೆ ಇದೆ ಅಂತ ಒಂದ್ ಅನ್ಕೊಳ್ತಾರೆ, ಅಥವಾ ನನ್ನ ಲೈಫ್ ತುಂಬಾ ಸ್ಟ್ರೆಸ್ಫುಲ್ ಆಗಿದೆಯಲ್ಲ, ನಾನು ಯಾವ್ದೋ ಇಷ್ಟ ಇಲ್ದಿರೋ ಕೆಲ್ಸಕ್ಕೆ ಹೋಗ್ತೀನಲ್ಲ, ಅಥವಾ ನನ್ ಗಂಡ ಇಷ್ಟ ಇಲ್ವಲ್ಲ, ಅಥವಾ ಮನೇಲಿ ತೊಂದರೆ ಇಲ್ಲ, ಅದಕ್ಕೆ ನಾನು ಈ ತರ ಎಲ್ಲ ಬಿಹೇವ್ ಮಾಡ್ತಾ ಇದ್ದೀನಿ, ತುಂಬಾ ನ್ಯಾಚುರಲ್ ನಾರ್ಮಲ್ ಅನ್ಕೊಂಡು ಅವ್ರಿಗವ್ರೇ ಒಂದು ಟ್ಯಾಗ್ ಒಂದು ಲೇಬಲ್ ಹಾಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. Very unfortunate. But ಒಂದು ಬ್ಯೂಟಿ ಏನಂದ್ರೆ, ಈಗ ಯೂಶಲಿ ಪ್ರೇತಾತ್ಮ ಇದೆಯಾ ಅಥವಾ ಋಣಾತ್ಮಕ ಶಕ್ತಿ ಇದೆಯಾ ಅಂತ ನಾವು ಟೆಸ್ಟ್ ಮಾಡೋದು, ನಾವ್ ಈ ತರ ಅವ್ರಿಗೆ ಲೇಬಲ್ ಕೊಡಲ್ಲ, ಟ್ಯಾಗ್ ಮಾಡಲ್ಲ, ಓ ನಿಮ್ಗೆ ಈ ಪ್ರಾಬ್ಲಮ್ ಇದೆ, ಓ ನೀವ್ ಇಷ್ಟೇ ಅಂತ ನಾವ್ ಯಾರಿಗೂ ಲೇಬಲ್ ಕೊಡಲ್ಲ. ಈ ಸಮಸ್ಯೆ ಇದೆಯಾ, ಆ ಸಮಸ್ಯೆನ ನಾವು ಟಾರ್ಗೆಟ್ ಮಾಡಲ್ಲ, ಸಮಸ್ಯೆ ಹಿಂದಿನ ಕಾರಣವನ್ನ ನಾವು ಟಾರ್ಗೆಟ್ ಮಾಡ್ತೀವಿ, root cause, root cause.
okay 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 Purvi, ನೀವು ಹೇಳಿದ್ರಿ ಸಮಸ್ಯೆಯನ್ನ ಟಾರ್ಗೆಟ್ ಮಾಡಲ್ಲ, ಸಮಸ್ಯೆ ಹಿಂದಿನ ಕಾರಣವನ್ನ ನೀವು ಹೇಗೆ ಅಂತ ಕಂಡುಹಿಡಿತೀರಾ ಅಂತ.
So yes yes sure,
ಅದ್ರ ಬಗ್ಗೆ ನಿಮ್ಮ ಜೊತೆ ಇನ್ನಷ್ಟು ನಾನು ಚರ್ಚೆ ಮುಂದುವರಿಸ್ತೀನಿ. ಸಮೃದ್ಧಿ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟದೊಂದು ವಿರಾಮದ ನಂತರ. ವಿರಾಮದ ನಂತರ ಸಮೃದ್ಧಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇನ್ನು ಪೂರ್ವಿಯವರು, ನೀವು ಹೇಳ್ತಾ ಇದ್ರಿ ಈ ಒಂದು ಸಮಸ್ಯೆಗೆ ನಾವು ಔಷಧಿಯನ್ನ ಕೊಡಲ್ಲ, ಅದರ ಒಂದು ಬೇರನ್ನ, ಅಂದ್ರೆ ಕಾರಣದ ಬೇರನ್ನ ಹುಡುಕಿ ನಾವು ಔಷಧಿಯನ್ನ ಕೊಡ್ತೀವಿ ಅಂತ ಹೇಳಿ. ಸೊ ಆ ಒಂದು ಬೇರನ್ನ ಯಾವ ರೀತಿ ಕಂಡುಹಿಡಿತೀರಾ ನೀವು ಅಂತ?
ಬ್ಯೂಟಿಫುಲ್. ನೋಡಿ, ಯಾರ್ಯಾರು ಏನೇನ್ ಸಮಸ್ಯೆ ಅನುಭವಿಸ್ತಾ ಇದಾರೋ ಅದು ಅವ್ರ ಮನಸ್ಸಿಗೆ ಎಲ್ಲ ಗೊತ್ತಿರುತ್ತೆ. ಈಗ ನಾನು ಲಾಸ್ಟ್ ಎಪಿಸೋಡ್ ಹೇಳ್ತಿದ್ದೆ, ಜಾಗೃತ ಮನಸ್ಸು ಸೂಕ್ತ ಮನಸ್ಸು ಅಂತ ಎರಡು ಭಾಗ ಇರುತ್ತೆ. ನಮ್ಮ ಸೂಕ್ತ ಮನಸ್ಸಿಗೆ ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಏನ್ ನಾವು ಕರಿತೀವಿ, ಅದಕ್ಕೆ ಎಲ್ಲ ಇನ್ಫಾರ್ಮೇಶನ್ ಇರುತ್ತೆ. ಮನಸ್ಸು ನಿಮ್ ದೇಹದಲ್ಲೇ ಇರೋದು. ಸೊ ಯಾವ್ದು ಬಂದಿದೆ, ಯಾವ್ದು ಹೋಗಿದೆ, ಯಾವ್ದು ಏನ್ ಸಮಸ್ಯೆನ್ ಕೊಡ್ತಿದೆ, ಯಾವ್ದ್ರಿಂದ ಈ ತರ ಎಲ್ಲ ಆಗ್ತಿದೆ, ಯಾವಾಗ್ಲಿಂದ ಆಗ್ತಿದೆ, ಎಲ್ಲ ಮನಸ್ಸಿಗೆ ಗೊತ್ತಿರುತ್ತೆ. It is like a beautiful library.
All the information is available, ಎಲ್ಲಾ ಇನ್ಫಾರ್ಮೇಶನ್ ಅದರಲ್ಲಿ ಇರುತ್ತೆ, ಗ್ರಂಥಾಲಯದ ತರ ಅದು.
ಓಕೆ.
ಸೊ ನಾವೇನ್ ಮಾಡ್ತೀವಿ, ಆ ಕ್ಲೈಂಟ್ ಬಂದಾಗ ಸಮಸ್ಯೆನೆಲ್ಲ ಕೇಳಿ ಅವರ ಒಳಮನಸ್ಸನ್ನೇ ಉಪಯೋಗಿಸ್ಕೊಂಡು ನಾವ್ ಯಾವ್ದನ್ನು ಟ್ಯಾಗ್ ಮಾಡಲ್ಲ.
ಹ್ಮ್
ಓ ನಿಂಗೆ ಇದಿದೆ, ಅದಿದೆ, ಆ ಸಮಸ್ಯೆ ಇದೆ, ಪ್ರೇತಬಾಧೆ, ನಾವೇನು ಹೇಳಲ್ಲ. We just keep them in hypnotic state or ಬೇರೆ ಹಲವಾರು ವಿಧಾನಗಳಿದೆ ಒಳಮನಸ್ಸನ್ನು ಮಾತಾಡ್ಸೋದು. ಸೊ ಒಳಮನಸ್ಸನ್ನು ಮಾತಾಡಿಸ್ತಾ ನೋಡು ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ನೋಡ್ತಾ ಅದೇನ್ ಕಾರಣ ಇದೆ ಅಂತ ನೋಡಿ ಅವರೇ ಅದನ್ನ ಕಾರಣಗಳನ್ನ ಹೇಳ್ತಾರೆ, ಅವರೇ ಅದು ಹೋಗೋದು ನೋಡ್ತಾರೆ, ಅವರೇ ಅದರಿಂದ ಆಚೆ ಬರೋದು ನೋಡ್ತಾರೆ, ಅವರೇ ಸಂತೋಷವಾಗೂ ಇರ್ತಾರೆ. So it is the entire work of the own mind.
okay.
ಇನ್ಯಾವುದು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಏನು ಯೂಸ್ ಮಾಡದೆ ಅವ್ರ ಓನ್ ಸಬ್ ಕಾನ್ಶಿಯಸ್ ಮೈಂಡ್ ಅಥವಾ ಸೂಕ್ತ ಮನಸ್ಸನ್ನೇ, ಒಳ ಮನಸ್ಸನ್ನೇ ಉಪಯೋಗಿಸ್ಕೊಂಡು ನಾವು ಅದರ ಮೂಲ ಕಾರಣವನ್ನು ಕಂಡುಹಿಡಿದು ಗುಣ ಮಾಡ್ತೀವಿ.
ಪೂರ್ವರೇ, ನೀವು ಹೇಳ್ತಾ ಇದ್ದಾಗೆ ಮನೆಯಲ್ಲೆಲ್ಲ ಪ್ರೇತ ಆತ್ಮಗಳು ಇರ್ತವೆ ಅಂತ ಹೇಳ್ತಾರೆ. ಹಾಗಾದ್ರೆ ಮನೆಯಲ್ಲೂ ಕೂಡ ಇವು ಆತ್ಮಗಳು ಇರ್ತಾವ, ನಿಜಾನ?
ಎಸ್ ನೋಡಿ, ಏನಾಗುತ್ತೆ ಅಂದ್ರೆ ಈಗ ಅಟ್ಯಾಚ್ಮೆಂಟ್ ಬೇಸಿಕಲಿ ತಗೊಳ್ಳೋಣ. ಇದು ನನ್ ಮನೆ ನನ್ ಮನೆ ನನ್ ಮನೆ ಅಂತ ಬದುಕಿದ್ದಾಗೆ ಇರ್ತೀವಿ. ಓಕೆ, ಸೊ ಈಗ ಸತ್ತ ಮೇಲೆ ಅದಕ್ಕೆ ಏನಾಗುತ್ತೆ ಅಂದ್ರೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗಿಲ್ಲ. ಕೆಲವು ಆತ್ಮಗಳು ಕೆಲವು ರಿಲೀಸ್ ಆಗುತ್ತೆ, that's a beautiful story, ಅದ್ರ ಬಗ್ಗೆ ಇವಾಗ ಬೇಡ. ಆದ್ರೆ ರಿಲೀಸ್ ಆಗದೆ ಇರೋದು ಅಂದ್ರೆ ಫ್ರೀಕ್ವೆನ್ಸಿ ಕಮ್ಮಿ ಆಗಿ ಭೂಮಿಲೇ ಉಳ್ಕೊಳ್ಳುವಂಥದ್ದು ಎಲ್ಲಿಗೆ ಹೋಗುತ್ತೆ? ಈಗ ನಾವು ಎಲ್ಲೇ ಸುತ್ಕೊಂಡೋದ್ರು ಮನೆಗೆ ಹೋಗ್ತೀವಲ್ಲ, ಆ ತರ ಓ ನಾನು ಇಲ್ಲೇ ಇರೋದಲ್ವಾ, ನಾನು ಇಲ್ಲೇ ಇರಬೇಕು, ನಾನು ಇಲ್ಲೇ ಇರಬೇಕು ಅಂತ ಅಲ್ಲೇ ಉಳ್ಕೊಂಡ್ಬಿಡುತ್ತೆ ಒಂದು. ಇನ್ನೊಂದು, ಒಂದು ಸ್ಪೆಸಿಫಿಕ್ ಬೌಂಡ್ರಿಯಲ್ಲೇ ಸ್ಟಕ್ ಆಗೋಗತ್ತೆ. ಅದು ಎಷ್ಟು ಸ್ಟಕ್ ಆಗಿರುತ್ತೆ ಅಂದ್ರೆ ಅದರಿಂದ ಒಂದು ಹತ್ತಡಿ ಹತ್ತಡಿ ಅಂತ ಇಟ್ಕೊಳ್ಳೋಣ ಫಾರ್ ಎಕ್ಸಾಂಪಲ್, ಅದು ಬಿಟ್ಟು ಅದು ಹೊರಗಡೆನೂ ಬರಕ್ಕಾಗ್ತಿರಲ್ಲ. ಅದಕ್ಕೆ ಕೆಲವರಿಗೆ ಆ ಜಾಗಕ್ಕೆ ಹೋದ್ರೆ ಸಾಕು ಹಿಂಸೆ ಆಗೋದು, ಸಂಕಟ ಆಗೋದು, ಇಲ್ಲೇ ಏನೇನೋ ಆಗ್ತಿದೆ.
ಹ್ಮ್
ಎಸ್ಪೆಷಲಿ ಆಕ್ಸಿಡೆಂಟ್ ಝೋನ್ಸ್ ನೀವು ಕೇಳಿರ್ಬೋದು, ಎಷ್ಟೇ ಇಂಟೆಲಿಜೆಂಟ್ ರೋಡ್ ಕಿತ್ತಾಕಿ ಹಾಕಿ ಕಿತ್ತಾಕಿ ಹಾಕಿ ಮಾಡಿದ್ರು ಅಲ್ಲಿ ಆಕ್ಸಿಡೆಂಟ್ ಆಗುತ್ತೆ.
ಹ್ಮ್ ಸಾಕಷ್ಟು ಆಗಿರುತ್ತೆ. ಹ್ಮ್
ಎಸ್, ಯಾಕೆ ಅಂದ್ರೆ ಅಲ್ಲಿ ಟ್ರೊಮ್ಯಾಟಿಕ್ ಆಗಿ, ಅದ್ರ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ, ಟ್ರೊಮ್ಯಾಟಿಕ್ ಆಗಿ ಸತ್ತಾಗ ಆತ್ಮಗಳು ಅಲ್ಲೇ ಗ್ರೌಂಡ್ ಆಗ್ಬಿಡುತ್ತೆ, ಅರ್ತ್ ಬೌಂಡ್ ಎಲಿಮೆಂಟ್ ಆಗಿ ಅಲ್ಲೇ ಉಳ್ಕೊಂಡ್ಬಿಡುತ್ತೆ.
ಓಕೆ ಓಕೆ.
ಸೊ ಹೆಚ್ಚು ಹೆಚ್ಚು ನೆಗೆಟಿವಿಟಿ, ಹೆಚ್ಚು ಹೆಚ್ಚು ಋಣಾತ್ಮಕವಾದ ಇನ್ಸಿಡೆನ್ಸಸ್ ಅಲ್ಲಿ ನಡೀತಾನೆ ಇರುತ್ತೆ.
ಹ್ಮ್
ಅಂಡ್ ಅಫ್ಕೋರ್ಸ್ ಎಸ್, ಮನೆಯಲ್ಲೂ ಇರಕ್ಕೆ ಸಾಧ್ಯ ಇದೆ, ಇರುತ್ತೆ ತುಂಬಾ ಕೇಸಸ್ ಅಲ್ಲಿ. ಅದು ನಮ್ಮ ಗೊತ್ತಿರೋರೇ ಸತ್ ಮೇಲೆ ಉಳ್ಕೊಂಡಿದ್ರು ಇರ್ಬೋದು, ಅಥವಾ ಬೇರೆ ನಮ್ಗೆ ಯಾರು ಪರಿಚಯ ಇಲ್ಲದೆ ಇರುವಂತವ್ರು ಯಾರೋ ಸತ್ತು ಆತ್ಮ ಬಂದು ಇದ್ರೂ ಇರ್ಬೋದು. ಸೊ ಮನೆಗಳಲ್ಲೂ ಇರುತ್ತೆ, ಇರಕ್ಕೆ ಸಾಧ್ಯತೆ ಇದೆ.
ಅಲ್ಲ, ಈಗ ನೀವ್ ಹೇಳಿದ್ರೆ ಅಟ್ಯಾಚ್ಮೆಂಟ್, ಏನೋ ಒಂದು ದ್ವೇಷ ಆಗಿರ್ಬೋದು, ಆ ರೀತಿ ಇದ್ದಾಗ ಆ ಮನೇಲಿ ಹೋಗಿ ಸೇರ್ಕೊಳ್ಳುತ್ತೆ, ಮತ್ತೆ ಆ ಬಾಡಿ ಫ್ರೀಕ್ವೆನ್ಸಿ ಕಡಿಮೆ ಆದಾಗ ಕೂಡ ಸೇರ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಈಗ ಬೇರೆ ಆತ್ಮ ಬಂದು ಬೇರೆ ಮನೇಲಿ ಸೇರ್ಕೊಳ್ಳುವಂಥದ್ದು ಕೂಡ ಉದಾಹರಣೆ ಇದೆನಾ?
ಎಸ್, ಹೌದು, ಡೆಫಿನೆಟ್ಲಿ ಇದೆ, ಡೆಫಿನೆಟ್ಲಿ ಇದೆ. ಕೆಲವು ಕೇಸಸ್ ಅಲ್ಲಿ ಒಂದೇ ಮನೆಯಲ್ಲಿ ನೂರಾರು ಪ್ರೇತಾತ್ಮಗಳು ಇರುತ್ತೆ. ಸೊ ಅಷ್ಟೊಂದ್ ಜನ ಸತ್ತೇ ಇರಲ್ಲ ಫ್ಯಾಮಿಲಿ, ಅಷ್ಟೊಂದ್ ಜನ ಇರುತ್ತೆ. ಕೆಲವರು ಅದನ್ನ ಬೇಕು ಅಂತ ಕಳಿಸಿರ್ತಾರೆ, ಅದು ಬೇರೆ ವಿಷಯ.
ಓಕೆ.
ಆದ್ರೆ ಅದು ಅಲ್ಲೇ ಇರಕ್ಕೆ ಸಾಧ್ಯ. ಅಂದ್ರೆ ಸ್ಮಶಾನ, ಆ ಜಾಗ ಸ್ಮಶಾನ ಆದಾಗ ಅದು ಅಲ್ಲೇ ಯಾಕಿರುತ್ತೆ ಅಂತ ನಾನು ಹೇಳ್ತೀನಿ. ಅಥವಾ ಬೇರೆ ಏನಾದ್ರೂ ನೆಗೆಟಿವ್ ಇನ್ಸಿಡೆಂಟ್ಸ್ ಅಲ್ಲಿ ನಡೆದಿದ್ದಾಗ, ಅಥವಾ ಅದು ತುಂಬಾ ವರ್ಷಗಳಿಂದ ಅಲ್ಲೇ ಇದ್ದಾಗ ನಾವು ಹೋಗಿ ಅಲ್ಲಿ ಮನೆ ಕಟ್ಟಿದ್ರೆ, ಅಥವಾ ಮನೆ ಕಟ್ಟಿದ ಮೇಲೂ ಅದು ಬಂದು ಸೇರ್ಕೊಳ್ಳುವಂತ ಚಾನ್ಸಸ್ ಇದೆ. ಮನೆಯಲ್ಲಿ ಈಗ ನಮ್ಮ ದೇಹದ ಸುತ್ತ ಹೇಗೆ ಎನರ್ಜಿ ಇರುತ್ತೋ ಮನೆ ಸುತ್ತಾನೂ ಇರುತ್ತೆ, ಮನೆ ಸುತ್ತಾನೂ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ದೇಹದ ಎನರ್ಜಿನೇ ಅಷ್ಟೇ ಅಲ್ಲ, ಮನೆ ಎನರ್ಜಿನೂ ಕಾಪಾಡಬೇಕು.
ಓಕೆ
ಸೊ ಮನೆ ಸುತ್ತ ಎನರ್ಜಿನೂ ಕಮ್ಮಿ ಆಗಿ ಋಣಾತ್ಮಕ ಶಕ್ತಿ ಜಾಸ್ತಿ, ನೆಗೆಟಿವ್ ಎನರ್ಜಿ ಮನೇಲೂ ಜಾಸ್ತಿ ಇದ್ದಾಗ ಓ ಕಂಫರ್ಟಬಲ್ ಆಗಿದೆ ಅಂತ ಬಂದು ಸೇರ್ಕೊಳ್ಳೋ ಚಾನ್ಸಸ್ ಇದೆ ಡೆಫಿನೆಟ್ಲಿ.
ಓಕೆ ಓಕೆ.
ಎಸ್
ಈಗ ನೀವು ಹೇಳಿದ್ರೆ ನಮ್ಮ ದೇಹ ಸುತ್ತ ಅಷ್ಟೇ ಅಲ್ಲ, ಒಂದು ನಾವು ನೆಗೆಟಿವ್ ಎನರ್ಜಿ ನೋಡ್ಕೊಳ್ಬೇಕಾಗಿರೋದು ನಮ್ಮ ಮನೆ ಸುತ್ತ ಕೂಡ. ಅದು ಯಾವ ರೀತಿ ಮನೆಯವರು ಕಂಡುಹಿಡ್ಕೋಬಹುದು ಅಂತ ಹೇಳ್ತೀರಾ?
ಎಸ್ ನೋಡಿ, ತುಂಬಾ ಕೇಸಸ್ ಅಲ್ಲಿ ಅವ್ರಿಗೆ ಗೊತ್ತಾಗಕ್ ಶುರು ಆಗೋಗುತ್ತೆ. ಅಂದ್ರೆ not in every case, but ಕೆಲವು ಕೇಸಸ್ ಅಲ್ಲಿ ಈಗ ಜಗಳಗಳು, ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳಗಳು, ಎಸ್ಪೆಷಲಿ ಹಬ್ಬ ಬಂದ್ರೆ ಸಾಕು ಸಂತೋಷವಾಗಿರೋ ಟೈಮ್, ಏನಾದ್ರು ಸೆಲೆಬ್ರೇಷನ್, ಬರ್ತ್ಡೇನೋ ಅಥವಾ ಎಲ್ಲರೂ ಖುಷಿಯಾಗಿರೋ ಯಾವುದೋ ಒಂದು ಸೆಲೆಬ್ರೇಷನ್ ಅಥವಾ ಎಲ್ಲ ಹೊರಗಡೆ ಹೋಗ್ಬೇಕು ಅಂದ್ರೆ ಚಿಕ್ಕ ಪುಟ್ಟ ವಿಷಯಕ್ಕೆ ಜೋರ್ ಜೋರ್ ಜಗಳ ನಡೆದು ಹೋಗುತ್ತೆ. ಅಥವಾ ಅನಾರೋಗ್ಯ, ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ತೊಂದರೆಗೆ ಒಳಗಾಗ್ತಾನೆ ಇರೋದು. ಹ್ಯೂಜ್ ಫಿನಾನ್ಷಿಯಲ್ ಲಾಸಸ್, ಏನ್ ಕೈ ಹಾಕಿದ್ರು ಯಾ ಎಕ್ಸಾಕ್ಟ್ಲಿ ಯಾರೋ ನಾಕ್ ಮಾಡ್ದಂಗ ಅನ್ಸೋದು, ಮೇಲ್ಗಡೆ ರೂಫ್ ಅಲ್ಲಿ ಯಾರೋ ಕಲ್ಲು ಎಸ್ದಂಗೋ ಅಥವಾ ಓಡಾಡ್ ದಡದಡ ಅಂತ ಓಡಾಡ್ದಂಗ ಆಗೋದು.
ಲಾಸ್. ಓಕೆ, ನಿಮ್ ಮನೇಲಿ ನಕ್ಕೋ ಕೂಡ ಆಗೋದು.
ವೆರಿ ರೀಸೆಂಟ್ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, just one one and half years back ನಾನು ಬಾಂಬೆಲಿ ಏನೋ ಕಾನ್ಫರೆನ್ಸ್ ಇದ್ದೆ. ಅಲ್ಲಿ ಹೀಗೆ ಯಾರಿಗೋ ಗೊತ್ತಾಗಿ we had visited. ಅವ್ರ ಮನೇಲೆಲ್ಲ ಇಂಜಿನಿಯರ್ಸ್, ಆರು ಏಳು ಜನ, ಅವರ ಅಣ್ಣ ಅತ್ತಿಗೆ ಮಕ್ಕಳು ಎಲ್ಲರೂ ಇಂಜಿನಿಯರ್ಸ್, ಅಪ್ಪ ಅಮ್ಮ.
ಓಕೆ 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 ಪೂರ್ವಿಯರ ಆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಿಮ್ಮ ಹತ್ರ ಕೇಳ್ತೀವಿ.
Yeah sure, definitely,
ಅದಕ್ಕೂ ಮುಂಚೆ ಒಂದು ಶಾರ್ಟ್ ಬ್ರೇಕ್ ತಗೋಣ. ಈಗ ಸಮೃದ್ಧಿ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಿರಾಮದ ನಂತರ ಸಮೃದ್ಧಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇನ್ನು ಪೂರ್ವಿ ಅವರೇ ಹೇಳ್ತಾ ಇದ್ರಿ ತುಂಬಾ ಇಂಟ್ರೆಸ್ಟಿಂಗ್ ಆದಂತಹ ಕತೆ ಅಂತ ಹೇಳಿ, ಮನೆಯಲ್ಲಿ ಏಳು ಜನ ಇಂಜಿನಿಯರ್ಸ್ ಇದ್ರು ಅಂತ ಹೇಳಿ, ಮುಂದೇನಾಯ್ತು?
yeah yes yes What happened was, ಎಲ್ಲರೂ ಇಂಜಿನಿಯರ್ಸ್. ಅವರು ನನ್ನ ಹತ್ರ ಹೇಳಿದ್ರು, ನಮ್ಮ ಮನೇಲಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆಯೋ ಗೊತ್ತಿಲ್ಲ, ಮಧ್ಯರಾತ್ರಿ ಅರೌಂಡ್ ಒಂದ್ eleven thirty twelve o'clock ಆದ್ಮೇಲೆ ಹಾಲಲ್ಲಿರೋ ಟಿವಿ ಆನ್ ಆಗೋಗುತ್ತೆ ಇದ್ದಕ್ಕಿದ್ದಂಗೆ ಅಂತ ಹೇಳಿದ್ರು. ನಾನು ಹೇಳ್ದೆ ಮನೇಲಿರೋಲ್ಲ ಇಂಜಿನಿಯರ್ ರಿಪೇರಿ ಮಾಡ್ಬೋದಲ್ಲ ಅಂತ ಅಂದೆ. ಅದಕ್ಕೆ ಇಲ್ಲ, ನಾವು ಎಲ್ಲಾ ತರ ಟ್ರೈ ಮಾಡಿದ್ವಿ, we check it, we cross verified it and all possible things, ಇಂಜಿನಿಯರ್ಗಳು ಹೇಗೆ ತಲೆ ಓಡಿಸಿ ಲಾಜಿಕಲಿ ಮಾಡ್ತಾರೋ ಎಲ್ಲ ಮಾಡಿದೀವಿ, ಬಟ್ ನಮ್ಗೆ ಏನೋ ಅನ್ಸುತ್ತೆ because ಅದಕ್ಕಿಂತ ಒಂದು ಟೂ ತ್ರೀ ಮಿನಿಟ್ಸ್ ಮುಂಚೆ ಯಾರೋ ದಡದಡ ಅಂತ ಓಡಾಡ್ದಂಗೆ ಆಗುತ್ತೆ ನಮ್ಗೆ ಅಂತ ಹೇಳಿದ್ರು.
ಓಕೆ
ಸರಿ, ನನ್ನ ಕೆಲಸನೇ ಅದು, ಆಯ್ತು ಬನ್ನಿ ಅಂತ ಹೋಗಿದ್ದೆ. ಚೆಕ್ ಮಾಡಿದೆ, ಪ್ರೇತಾತ್ಮದ ಎನರ್ಜಿ ಇತ್ತು. ಕ್ಲೆನ್ಸ್ ಎಲ್ಲ ಮಾಡಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಏನೇನ್ ಸಮಸ್ಯೆ ಇದ್ದು ಕ್ಲಿಯರ್ ಮಾಡಿ ಆಯ್ತು ಅಂತ ನನ್ನ ಪಾಡಿಗೆ ನಾನು ಬಂದೆ.
ಹ್ಮ್
ಬಂದ್ಮೇಲೆ it's been one and half years, ಅವ್ರು ಈಗ್ಲೂ ಇದಾರೆ.
ಹ್ಮ್
They just recently also call me, ಅವಾಗ ಅವಾಗ ಅಪ್ಡೇಟ್ ಕೊಡ್ತಿದ್ರು, ಇದುವರೆಗೂ ಇಲ್ಲ ಇದುವರೆಗೂ ಇಲ್ಲ ಅಂತ. ಈಗ ರೀಸೆಂಟ್ ಆಗು ಅವರು just one week back email ಕಳ್ಸಿದ್ರು, ಅವತ್ ನಿಂತಿರೋದು ಇದುವರೆಗೂ ಟಿವಿ ಆನ್ ಆಗ್ತಾ ಇಲ್ಲ, ಸದ್ಯ ನಾವು ಆನ್ ಮಾಡಿದಾಗೆ ಆನ್ ಆಗುತ್ತೆ ಅಂತ.
ಓಕೆ. ಮತ್ತೆ ನಾವು ತುಂಬಾ ಜನರ ಬಾಯಲ್ಲಿ ಕೇಳಿದೀನಿ, ಕೇಳ್ತಾ ಇದೀನಿ ಕೂಡ, ಕೇಳಿರ್ತೀನಿ. ಏನಂತಂದ್ರೆ ಹನ್ನೆರಡು ಗಂಟೆ ಕರೆಕ್ಟ್ ಆಗಿ ಆತ್ಮಗಳು ಓಡಾಡ್ತವೆ, ಇದು ನಿಜಾನ?
ನೋಡಿ, ಅದು ಒಂದು ನಂಬಿಕೆ ಅಷ್ಟೇ.
ಯಾಕೆ ಹನ್ನೆರಡು ಗಂಟೆಯಲ್ಲಿ ಓಡಾಡ್ತವೆ?
ಬಟ್ ರಾತ್ರಿ ಆದಾಗ ಅದರಲ್ಲಿರುವಂತಹ ಋಣಾತ್ಮಕ ಶಕ್ತಿ ಜಾಸ್ತಿ ಆಗುತ್ತೆ, that is there. ಅದಕ್ಕೆ ಸನ್ಲೈಟ್ ಆಗ್ಲಿ ಬೆಳಕಾಗ್ಲಿ ಅದ ಅದರ ಶಕ್ತಿನ ಕುಗ್ಗಿಸುತ್ತೆ. ಅಂಡ್ ಇನ್ನೊಂದು, ಎಲ್ಲ ನಿಶಬ್ದವಾಗಿದ್ದಾಗ ಅಬ್ಸರ್ವೇಷನ್ ಲೆವೆಲ್ ನಮ್ದು ಜಾಸ್ತಿ ಆಗುತ್ತೆ. ಸೊ ಅದರ ಇರುವಿಕೆ ಓಡಾಡುವಿಕೆ ನಮಗೆ ಸ್ವಲ್ಪ ಅಬ್ಸರ್ವ್ ಆಗೋದು ಗೊತ್ತಾಗುತ್ತೆ. And it is nothing like just ಹನ್ನೆರಡು ಗಂಟೆ ಅಂತ, ಮಟ ಮಟ ಮಧ್ಯಾಹ್ನದಲ್ಲೂ ಬೆಳಗ್ಗೆನೂ ಕಾಟ ಕೊಟ್ಟಿರೋ ಪ್ರೇತಾತ್ಮಗಳನ್ನ ನಾನು ನೋಡಿದೀನಿ. ಸೊ ಅದ್ ನಾವು ಅಬ್ಸರ್ವ್ ಮಾಡ್ತೀವಿ, ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತಲ್ಲ, ಓಡಾಡೋದು ಗೊತ್ತಾಗ್ತಿರತ್ತೆ.
ಓಕೆ
And that is how it light ಎಲ್ಲ ಆಫ್ ಆಗಿರುತ್ತೆ, ಕತ್ಲೆಲ್ಲಿ ಏನೋ ಮೂವ್ ಆದ್ರೆ ಗೊತ್ತಾಗುತ್ತೆ. ಸೊ ಅದು ಸ್ವಲ್ಪ ಗೊತ್ತಾಗುತ್ತೆ ಅಷ್ಟೇ. ಬಟ್ ಅಫ್ಕೋರ್ಸ್ ಅದರಲ್ಲಿ ಇರುವಂತಹ ಋಣಾತ್ಮಕ ಶಕ್ತಿ ರಾತ್ರಿ ಆದಾಗ ಜಾಸ್ತಿ ಆಗೋದು ಇದೆ ಡೆಫಿನೆಟ್ಲಿ.
ಓಕೆ ಓಕೆ ಇನ್ನು ಈ ಆತ್ಮಗಳನ್ನ ಟ್ರೇಸ್ ಮಾಡೋದಕ್ಕಾಗಿ ಏನಾದ್ರು ಎಕ್ವಿಪ್ಮೆಂಟ್ಸ್ ಇದೆಯಾ?
ಯಾ, ಎಷ್ಟು ಬ್ಯೂಟಿಫುಲ್ ಎಕ್ವಿಪ್ಮೆಂಟ್ಸ್ ಇದೆ ಅಂದ್ರೆ, ಆ ಪ್ರೇತಾತ್ಮಗಳ ವಾಯ್ಸ್ ನ ರೆಕಾರ್ಡ್ ಮಾಡಕ್ಕೆ ಎಕ್ವಿಪ್ಮೆಂಟ್ ಇದೆ, ಅವರ ಓಡಾಟವನ್ನ ಮೆಜರ್ ಮಾಡಕ್ ಎಕ್ವಿಪ್ಮೆಂಟ್ ಇದೆ. ಅದು ಎಷ್ಟು ಇಂಟೆನ್ಸಿಟಿಲಿ ಎಷ್ಟು ಋಣಾತ್ಮಕ ಶಕ್ತಿಯನ್ನ ಅದು ಬೀಮ್ ಮಾಡ್ತಾ ಇದೆ, ನೆಗೆಟಿವಿಟಿನ ಬೀಮ್ ಮಾಡ್ತಿದೆ ಅನ್ನೋದು ಪ್ರೂವ್ ಮಾಡಕ್ ಎಕ್ವಿಪ್ಮೆಂಟ್ ಇದೆ. ಸ್ಪೆಷಲೈಸ್ಡ್ ಕ್ಯಾಮ್ರಾಸ್ ಇದೆ, ಅದ್ರ ಮೂವ್ಮೆಂಟ್ಸ್ ನ ಕ್ಯಾಪ್ಚರ್ ಮಾಡಕ್ಕೆ ಕ್ಯಾಮ್ರಾಸ್ ಇದೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಎಕ್ವಿಪ್ಮೆಂಟ್ಸ್ ಅದನ್ನ ಮೆಜರ್ ಮಾಡಕ್ಕೆ ಇದೆ, ಈಗಲೂ ಇದೆ. ಅದನ್ನ ವೆರಿ ಇಂಟೆನ್ಸ್ಲಿ ಹೊರದೇಶಗಳಲ್ಲಿ ಉಪಯೋಗಿಸ್ತಾರೆ. ನಾನು ಆಗ್ಲೇ ನಿಮ್ಗೊಂದು ಇಮೇಜ್ ತೋರಿಸ್ದೆ, ಕಿರ್ಲಿಯನ್ ಫೋಟೋಗ್ರಫಿ ಅಂತ ಹೇಳ್ತಾರೆ ಇದಕ್ಕೆ.
ಹ್ಮ್
ಎಕ್ವಿಪ್ಮೆಂಟ್ ಕಂಡಿಡಿದು ಇದನ್ನ ಇಮೇಜ್ ತೆಗೆದಾಗ ಇದನ್ನ ಪ್ರೂವ್ ಮಾಡಿದ್ದಾರೆ.
ಹ್ಮ್
ಇದು ಅನಾರೋಗ್ಯ ಇರುವಂತಹ ಮನುಷ್ಯಂದು, ಅವನಿಗೆ ನಾವು ಹೀಲಿಂಗ್ ಎಲ್ಲ ಮಾಡಿದ್ಮೇಲೆ ಈ ರೀತಿಯಾಗಿ ಡೆವಲಪ್ ಆಗಿದೆ.
ಹ್ಮ್ ಈಗ ಕೆಲವೊಬ್ಬರಿಗೆ ಇಷ್ಟ ಆಯಸ್ಸಿತ್ತು ಅವರು ಹೋದ್ರು ಅಂತ ಹೇಳ್ಬಿಡ್ತೀವಿ. ಇನ್ ಕೆಲವರು ಹದಿನೈದು ವರ್ಷ ಅಥವಾ ಇಪ್ಪತ್ತು ವರ್ಷ ತುಂಬಾ ಚಿಕ್ಕ ವಯಸ್ಸಿನಲ್ಲಿ ತೀರೋದವರಿಗೆ ಇನ್ನೇನೋ ಅಯ್ಯೋ ಏನೋ ಆಗ್ಬಿಟ್ರು, ಏನೋ ಆತ್ಮಗಳಾಗಿ ಬರ್ತಾ ಇದಾವೆ ಅಂತ ಹೇಳಿ. ಹಾಗಾದ್ರೆ ಆತ್ಮಗಳಿಗೆ ಇಷ್ಟೇ ಆಯಸ್ಸು ಅಂತ ಏನಾದ್ರು ಇದೆಯಾ ಇಲ್ವಾ?
ಈಗ ಆತ್ಮಕ್ಕೆ ಇಷ್ಟೇ ಲಿಮಿಟೆಡ್ ಆಯ್ಸಿಲ್ಲ, ದೇಹಕ್ಕೆ ಲಿಮಿಟೆಡ್ ಏಜ್ ಇದೆ, ಆತ್ಮಕ್ಕೆ ಏಜೇ ಇಲ್ಲ. ಸೊ ನಾವು ಅದನ್ನ ನಾವೇನಾದ್ರೂ ಮಾಡಿ ಅದು ಕಳಿಸ್ಕೊಡೋವರೆಗೂ, ಅಥವಾ ಅದಕ್ಕೆ ಆಪರ್ಚುನಿಟಿ ಸಿಕ್ಕಿ ಅದು ಹೋಗೋವರೆಗೂ, ಅಥವಾ ಬೇರೆ ಏನೋ ಆಗಿ ಅದು ಪುನರ್ಜನ್ಮದ ಹಾದಿ ಕಡೆ ಹೋಗಕ್ ಆಗೋವರೆಗೂ ಅದು ಅಲ್ಲೇ ಇರುತ್ತೆ. ನೀವು ಸ್ಕಾಟ್ಲ್ಯಾಂಡ್ ಅಲ್ಲಿ ಕೇಳಿರ್ಬೋದು, ಇದು ತುಂಬಾ ಸತಿ ಬಂದಿದೆ ಟಿವಿಲೂ, ಎಲ್ಲಾ ಟನಲ್ಸ್ ಎಲ್ಲ ಇದ್ದು ಸಾವಿರಾರು ಸಾವಿರಾರು ವರ್ಷದ ಹಿಂದೆ ಇರುವಂತಹ ಪ್ರೇತಾತ್ಮಗಳು ಈಗ್ಲೂ ಇದೆ.
ಹೌದು, ಈಗ್ಲೂ.
ಅಲ್ಲಿ ಹತ್ರ ಕೂಡ ಹೋಗಕ್ ಇಷ್ಟಪಡಲ್ಲ ಜನ.
ಇನ್ನು ಕೆಲವರು ಹೇಳ್ತಾರೆ ಜಾಸ್ತಿ ಪ್ರೇತಾತ್ಮಗಳು ಮಕ್ಕಳನ್ನ ಬಿಟ್ರೆ ಹೆಂಗಸರನ್ನ ತುಂಬಾ ಟಾರ್ಗೆಟ್ ಮಾಡ್ತವೆ ಅಂತ ಹೇಳಿ, ಅದು ಯಾಕೆ ಅಂತ ಹೇಳ್ತಾರೆ?
ಹೌದು, ವೆರಿ ಗುಡ್ ಕ್ವೆಶನ್. ನೋಡಿ, ಇ ಎಸ್ ಪಿ ಅಂತ ಕರಿತೀವಿ, ಎಕ್ಸ್ಟ್ರಾ ಸೆನ್ಸರಿ ಪರ್ಸೆಪ್ಷನ್ ಅಂತ ಇದೆ. ಅಂದ್ರೆ ಅತೀಂದ್ರಿಯ ಶಕ್ತಿ, ಕ್ಲಾರವಾನ್ಸಿ ಅಂತ ಕರಿತೀವಿ. ಅದು ಯೂಶಲಿ ಹೆಣ್ಮಕ್ಳಲ್ಲಿ ಮಕ್ಕಳಲ್ಲಿ ಸ್ವಲ್ಪ ಸೂಕ್ಷ್ಮ ಜಾಸ್ತಿ. ಸೊ ಅದು ಕಾಣಿಸೋದು, ಕಮ್ಯುನಿಕೇಟ್ ಮಾಡೋದೆಲ್ಲ ಈಸಿ. ಅಂಡ್ ಅವರು ಗಂಡ್ ಮಕ್ಳಿಗಿಂತ ಹೆಚ್ಚು, ಅಂದ್ರೆ it is proved, ಅವರು ಆರಾನೂ ಆಗಿರುತ್ತೆ, ನಾನು ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ತೋರಿಸ್ತೀನಿ. They are more practical and analytical, ಅಂದ್ರೆ ಸೂಕ್ತ ಮನಸ್ಸು ಅಷ್ಟು ಜಾಗೃತವಾಗಿರಲ್ಲ. ಬೇರೆ ಹೆಣ್ಮಕ್ಳಿಗೆ ಮಕ್ಕಳಿಗೆ it is more sharp. So ಅದನ್ನ ಗ್ರಾಸ್ಪ್ ಮಾಡೋದು, ಅದ್ರ ಇರುವಿಕೆ ಗೊತ್ತಾಗೋದು, ಇದೆಲ್ಲ ಜಾಸ್ತಿ ಹೆಣ್ಮಕ್ಳಿಗೆ ಕೆಪಾಸಿಟಿ ಇರೋದು ಮಕ್ಕಳಿಗೆ.
Okay,
That's one beautiful thing. And ಇನ್ನೊಂದು ಏನು ಅಂತಂದ್ರೆ, ಈಗ ಮಕ್ಕಳಿಗೆ ಅಟ್ಯಾಕ್ ಜಾಸ್ತಿ ಅಂತ ನಾವೆಲ್ಲ ಎಸ್ಪೆಷಲಿ ಎಸ್ ಕೂಡ ನೋಡ್ತೀವಿ.
ಆದಷ್ಟು ಬೇಗ ಅಟ್ಯಾಕ್ ಆಗೋದು ಜಾಸ್ತಿ ರೋಗಗಳನ್ನು ಕೂಡ ನೋಡಿದಾಗ
ಯಾಕೆ ಅಂತಂದ್ರೆ, ಈಗ ಈ ಒಂದ್ ಪ್ರೇತಾತ್ಮ ಅಂತ ಇಟ್ಕೊಳ್ಳಿ, ಅದು ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು ಗೊತ್ತಾಗ್ತಿರಲ್ಲ, ಬೇಜಾರಲ್ಲಿ ಇರುತ್ತೆ. ಅಯ್ಯೋ ನನ್ನ ಹತ್ರ ದೇಹ ಇಲ್ಲ, ನಾನು ನೆಕ್ಸ್ಟ್ ಏನ್ ಮಾಡ್ಲಿ ಅಂತ ಬೇಜಾರಲ್ಲಿರುತ್ತೆ. ಹೋಗ್ಬೇಕು, ಪುನರ್ಜನ್ಮ ಹಾದಿ ಕಡೆ ಹೋಗ್ಬೇಕು, ತಿರ್ಗಾ ವಾಪಸ್ ನಾನು ಬರ್ಬೇಕು, ನಂದೇ ದೇಹ ತಗೊಂಡು ಅಂತ ಆಸೆ ಇದ್ರೂನು ಹೋಗಕ್ ಆಗ್ತಾ ಇರಲ್ಲ ಅದಕ್ಕೆ. Very unfortunate. Okay, so ಆಗ ಏನ್ ಮಾಡುತ್ತೆ, ಒಂದ್ ಮಗು ಇದ್ರೆ, ಅಂದ್ರೆ ಹಲವಾರು ಕಾರಣ ಇದೆ, ನಾನು ಒನ್ ಆಫ್ ಎಕ್ಸಾಂಪಲ್ಸ್ ಕೊಡ್ತೀನಿ. ಒಂದ್ ಮಗು ಇದ್ರೆ, ಓಕೆ ನಾನು ಈ ಮಗುಲು ಹೋಗಿ ಸೇರ್ಕೊಂಡು ಎಂಟೈರ್ ಚೈಲ್ಡ್ಹುಡ್ ನ ಎಕ್ಸ್ಪೀರಿಯನ್ಸ್ ಮಾಡಿ, ಹಾಗೆ ನಾನು ಒಂದ್ ಲೈಫ್ ಪೂರ್ತಿ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಹೇಳಿ ಯೂಶಲಿ ಮಕ್ಕಳನ್ನೇ ಸೇರ್ಕೊಳಕ್ ಅದು ಇಷ್ಟಪಡುತ್ತೆ.
ಮಾಡ್ಬೋದಲ್ವಾ?
ವೆರಿ ಅನ್ಫಾರ್ಚುನೇಟ್, ಬಟ್ ಇದೇ ರೀತಿ ಆಗೋದು.
ಓಕೆ, ಈಗ ಒಂದು ಗಂಡು ಪ್ರೇತಾತ್ಮ ಒಂದು ಹೆಣ್ಣಿನೊಳಗೆ ಸೇರ್ಕೊಂಡು ಒಂದು ಹೆಣ್ಣು ಪ್ರೇತಾತ್ಮ ಗಂಡಿನೊಳಗೆ ಸೇರ್ಕೊಳ್ಳೋ ಸಾಧ್ಯತೆ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಇದೆ. Very good question. Usually ನಾನು ಗಂಡ್ಸಲ್ಲ, ನಾನು ಹೆಣ್ಣು, ನಾನು ಹೆಂಗ್ಸಲ್ಲ, ನಾನು ಗಂಡ್ಸು ಅಂತ ಏನೇನೋ ಅನ್ಕೊಂಡು ಅನ್ಕೊಳ್ಳೋ ಅಂತ ಭಾವನೆಯಲ್ಲಿ ಯೂಶಲಿ ಈ ತರ ಮಿಕ್ಸಪ್ ಆಗಿರುವಂತಹ ಕೇಸಸ್ ಅನ್ನ ನಾವು ಸರಿ ಮಾಡಿದಾಗ ಸರಿ ಹೋಗೋ ಸಾಧ್ಯತೆ ಇರುತ್ತೆ. ಸೊ ಅದೇ ಜೆಂಡರ್ದ್ ಬಂದು ಸೇರ್ಕೋಬೇಕು ಅಂತಿಲ್ಲ, ಯಾಕೆಂದ್ರೆ ಆತ್ಮಕ್ಕೆ ಜೆಂಡರ್ ಇಲ್ಲ, ದೇಹಕ್ಕೆ ಮಾತ್ರ ಜೆಂಡರ್, ದೇಹ ಮಾತ್ರ ಇದು ಹೆಣ್ ದೇಹ ಗಂಡ್ ದೇಹ, ಬಟ್ ಆತ್ಮ ಡಸಂಟ್ have a gender. ಅದಕ್ಕೆ ಈ ರೀತಿ ಹೆಣ್ಣು ಗಂಡು ಅನ್ನೋ ಜೆಂಡರ್ ಇಲ್ಲ. ಸೊ ಅದು ಆರಾಮಾಗಿ ಇನ್ನೊಂದು ದೇಹನ ಬಂದು ಸೇರ್ಕೊಳ್ಳುತ್ತೆ.
ಅಂಡ್ ಅದಕ್ಕೆ ಇಷ್ಟಪಟ್ಟು ಕೆಲವು ಸತಿ ಸೇರ್ಕೊಳ್ಳುತ್ತೆ, ಇಷ್ಟ ಇಲ್ಲ ಅಂದ್ರೆ ಫೋರ್ಸ್ಫುಲಿ ಬಂದು ಸೇರ್ಕೊಳ್ಳುತ್ತೆ. But yes, it is possible. ಹೆಣ್ ದೇಹಕ್ಕೆ ಹೆಣ್ಣಾತ್ಮ ಬರಬೇಕು, ಗಂಡ ದೇಹಕ್ಕೆ ಗಂಡಾತ್ಮ ಬರಬೇಕು ಅಂತ ಏನೂ ಇಲ್ಲ.
ಪ್ರೇತಾತ್ಮ ಅನ್ನೋದು ಬರೀ ಜಸ್ಟ್ ಒಂದು ಗಾಳಿ ಅಂತನಾ ಹೇಗೆ ಅಂತ?
ಡೆಫಿನೆಟ್ಲಿ ಇಲ್ಲ. It's a ball of energy. ಅದು ಗಾಳಿ ತರ ಕಾಣಿಸ್ಬೋದು ಕೆಲವರಿಗೆ, ಬಟ್ ಅದು ಜಸ್ಟ್ ಗಾಳಿ ತರ ಅಂತ ನಾವು ಹೇಳಕ್ ಬರಲ್ಲ. But it's an energy. ಎನರ್ಜಿನ ನಾವು ನಮ್ಮ ಈ ಫಿಸಿಕಲ್ ಕಣ್ಣಿಂದ ನೋಡಕ್ ಸಾಧ್ಯ ಆಗಲ್ಲ, ನಮ್ಮ ಒಳ ಮನಸ್ಸಿಂದ ಒಳಗಣ್ಣಿಂದ ನೋಡಕ್ ಸಾಧ್ಯ.
ಓಕೆ, ಸಾಧ್ಯ ಆಗುತ್ತೆ. ಓಕೆ ಪೂರ್ವರೇ, ಇಲ್ಲಿ ತನಕ ನೀವು ಪ್ರೇತಾತ್ಮ ಅಂದ್ರೆ ಏನು, ಯಾವ ರೀತಿ ಅದೆಲ್ಲ ಮಾನಸಿಕವಾಗಿ ಹಿಂಸೆ ಕೊಡುತ್ತೆ ಅಂತ ಹೇಳಿದ್ರೆ, ಹಾಗೆ ಅದು ಯೂಸ್ ಸಬ್ಜೆಕ್ಟ್ ಕೂಡ. ಹಾಗಾಗಿ ಇನ್ನು ದೇಹಕ್ಕೆ ಅದರಿಂದ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಿಮ್ ಜೊತೆ ನಾವು ಮತ್ತೆ ಚರ್ಚೆ ಮಾಡೋಣ. ಧನ್ಯವಾದ.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಬ್ಬ ಮನುಷ್ಯನ ಮನಸ್ಸನ್ನ ಪ್ರೇತಾತ್ಮಗಳು ಯಾವ ರೀತಿ ಬಳಸ್ಕೊಳ್ತವೆ ಅಂತ, ಹಾಗೆ ಮುಂದಿನ ವಾರ ಒಬ್ಬ ಮನುಷ್ಯನ ದೇಹವನ್ನ ಪ್ರೇತಾತ್ಮಗಳು ಯಾವ ರೀತಿ ಬಳಸ್ಕೊಳ್ತವೆ ಅನ್ನೋದ್ರ ಬಗ್ಗೆ ನೋಡೋಣ. ಅಲ್ಲಿವರೆಗೂ ಸಮಯ ಸದಾ ನಿಮ್ಮೊಂದಿಗೆ.